ದೇವಳ ಪ್ರಥಮ ದರ್ಜೆ ಕಾಲೇಜು ಕಟೀಲು ಭಕ್ತಿ ಸಿಂಚನ ರಾಗ ತಾಳಗಳ ಸಮ್ಮಿಲನ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲಾ ಮಟ್ಟದ ಭ್ರಾಮರಿ ಕುಣಿತ ಭಜನಾ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇದರ ತೃತೀಯ ಬಹುಮಾನವನ್ನು ತೃತೀಯ ಬಹುಮಾನವನ್ನು ಶ್ರೀ ಮಹಾಲಿಂಗೇಶ್ವರ ಭಜನಾ ಮಂಡಳಿ ದೈಲಬೆಟ್ಟು ಕಲ್ಲಮುಂಡ್ಕೂರು ಅತ್ಯಂತ ಗೌರವದ ಆಹ್ವಾನವನ್ನು ನೀಡ್ತಾ ಇದ್ದೇನೆ. ಶ್ರೀ ಮಹಾಲಿಂಗೇಶ್ವರ ಭಜನಾ ಮಂಡಳಿ ದೈಲಬೆಟ್ಟು ಕಲ್ಲಮುಂಡ್ಕೂರು ತೃತೀಯ ಸ್ಥಾನವನ್ನು ಮುಡಿಗೇರಿಸಿದಂತಹ ತಂಡ. ಶ್ರೀಯುತ ಮಿಥುನ್ ಉಡುಪ ಸರ್ ತಾವುಗಳು ವಿತರಣೆ ಮಾಡಬೇಕಾಗಿ ವಿನ್ನವಿಸಿಕೊಳ್ತಾ ಇದ್ದೇನೆ. ಶ್ರೀಯುತ ಮಿಥುನ್ ಉಡುಪ ಸರ್. ತೃತೀಯ ಬಹುಮಾನ ಶ್ರೀ ಮಹಾಲಿಂಗೇಶ್ವರ ಭಜನಾ ಮಂಡಳಿ ದೈಲಬೆಟ್ಟು ಕಲ್ಲಮುಂಡ್ಕೂರು. ಎಲ್ಲ ಭಜಕರು ಕೂಡ ಬರಬೇಕು, ಅದೇ ರೀತಿ ಗುರುವರ್ಯರು ಕೂಡ ಉಪಸ್ಥಿತಿ ಇರಬೇಕು. ತೃತೀಯ ಬಹುಮಾನ ಪಡೆದಂತಹ ತಂಡ ಭ್ರಾಮರಿ ಕುಣಿತ ಭಜನಾ ಸ್ಪರ್ಧೆಯ ತೃತೀಯ ತಂಡವಾಗಿ ಬಹುಮಾನ ಪಡೆದಂತಹ ತಂಡ ಶ್ರೀ ಮಹಾಲಿಂಗೇಶ್ವರ ಭಜನಾ ಮಂಡಳಿ ದೈಲಬೆಟ್ಟು ಕಲ್ಲಮುಂಡ್ಕೂರು. ಶ್ರೀಯುತ ಮಿಥುನ್ ಉಡುಪ ಸರ್ ತಾವುಗಳು ಪ್ರಶಸ್ತಿ ಪ್ರದಾನ ಮಾಡಬೇಕಾಗಿ ವಿನ್ನವಿಸಿಕೊಳ್ತಾ ಇದ್ದೇನೆ. ಗೌರವದ ಫಲಕ, ಅದರೊಂದಿಗೆ ಐದು ಸಾವಿರ ರೂಪಾಯಿ ನಗದು ಬಹುಮಾನ, ಅಭಿನಂದನಾ ಪತ್ರವನ್ನು ಕೂಡ ವಿತರಣೆ ಮಾಡಬೇಕು. ದಯವಿಟ್ಟು ಎಲ್ಲರೂ ಕೂಡ ಜೋರಾದ ಕೈ ಚಪ್ಪಳೆಯಿಂದ ತೃತೀಯ ಬಹುಮಾನ ಪಡೆದಂತಹ ಶ್ರೀ ಮಹಾಲಿಂಗೇಶ್ವರ ಭಜನಾ ಮಂಡಳಿ ದೈಲಬೆಟ್ಟು ಕಲ್ಲಮುಂಡ್ಕೂರು ಇವರಿಗೆ ಅಭಿನಂದಿಸ್ತಾ ಇದ್ದೇನೆ, ವಂದಿಸ್ತಾ ಇದ್ದೇನೆ. ಪ್ರಶಸ್ತಿ ವಿತರಣೆ ಮಾಡಿದಂತಹ ಶ್ರೀಯುತ ಮಿಥುನ್ ಉಡುಪ ಸರ್ ತಮಗೂ ಕೂಡ ವಂದನೆಯನ್ನು ಅರ್ಪಿಸುತ್ತಾ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇನೆ. ಭ್ರಾಮರಿ ಕುಣಿತ ಭಜನಾ ಸ್ಪರ್ಧೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ದ್ವಿತೀಯ ಬಹುಮಾನ.